ಅಣ್ಣ, ಆ ಬಂದವರಿಗೆಲ್ಲ ಕುಡಿಲಿಕ್ಕೆ ವ್ಯವಸ್ಥೆ ಮಾಡ.
ಓ ಹೋ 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 ಸಾವುಕಾರ್ರೆ, ಮದುವೆಗೆ ಬೀಗರು ಬಿಜ್ಜರು ಬಹಳ ಬಂದಂತಿದೆ
ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ ಇನ್ನು.
ಅಲ್ವಾ? ವೇಳ ಆಯ್ತು, ಮಂತ್ರ ಹೇಳ.
ಹಾ ಚಂದ್ರಣ್ಣ, ಎಲ್ಲರಿಗೂ ಅಕ್ಷತೆ ಕೊಡಪ್ಪ.
ಭಟ್ರೆ, ಮಂತ್ರ ಶುರು ಮಾಡು.
ಹಾ, ಮಂತ್ರ ಶುರು ಮಾಡಿ, ಮಂತ್ರ ಶುರು ಮಾಡಿ,
ಬಣಿ ಹರ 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 ಮಂತ್ರ ಹೇಳಲೇನ್ರಿ?
ಶುರು ಮಾಡಿ, ಶುರು ಮಾಡಿ.
ತದೇವ ಲಗ್ನಂ.
ಭಟ್ರೆ, ನಿಲ್ಸಿ ಮದುವೆ ಮಂತ್ರ ಪಟ್ಟಣನ. ಈ ಭಾರತಿ ಅವರ ಮಾವನಿಗೆ 10,000 ರೂಪಾಯಿ ಕೊಡಬೇಕು. ಆ ಹಣನ ಕ್ಯಾಶ್ ಕೊಟ್ಟು ತಾಳಿ ಕಟ್ಸಿ.
ಭಾರತಿ, ಯಾವ ಹಣ? ಮದುವೆಯ ಮಧ್ಯ ಈ ಪ್ರಕಾಶನ ಪ್ರತಿಕಾರದ ನೋಟವೇನು?
ಅದು ಅದು ಏನಾಯ್ತು ಅಂದ್ರೆ, ನನ್ನ ಹೆತ್ತವರಿಗೆ ಅನಾರೋಗ್ಯದಿಂದ ಬಳಲ್ತಾ ಇರುವಾಗ ನನ್ನ ಮಾವನ ಹತ್ರ 10,000 ಸಾಲ ತೆಗೆದುಕೊಂಡಿದ್ದೆ.
ಏನಾಯ್ತು?
ಅದನ್ನ ಇವನು ಬಂದು ಈಗ ಕೊಡು ಅಂತ ಕೇಳ್ತಾ ಇದ್ದಾನೆ.
ಛೇ, ನಿನ್ನ ಮಾವನ ಪಾಪದ ಹಣ ಪ್ರಾಯಶ್ಚಿತ್ತಕ್ಕಲ್ಲದೆ ಪರೋಪಕಾರಕ್ಕಲ್ಲ. ಅಣ್ಣ, ಈ ಮದುವೆ ಮನೆಯಲ್ಲಿ ಮೂರು ಕಾಸಿನ ಬೆಲೆ ಇಲ್ಲದ ಇವನು ಎಲ್ಲರ ಎದುರಿನ ಸಮ್ಮುಖದಲ್ಲಿ ನಮಗೆ ಅವಮಾನ ಮಾಡಲು ಬಂದಿದ್ದಾನೆ. ನಾವೇನು ಹಣವಿಲ್ಲದ ತಿರುಕರಲ್ಲ. ಅವನ ಕೇಳಿದಷ್ಟು ಹಣವನ್ನ ಅವನ ಮುಖದ ಮೇಲೆ ಬಿಸಾಕ್ ಕಳಿಸೋಣ ಅವನನ್ನು ಹೊರಗಡೆ.
ಅಶೋಕ, ಹಣ ಕೊಡೋದಕ್ಕೆ ಇಷ್ಟೊಂದು ಉಬ್ಬಿ ಮಾತಾಡಬೇಡ ಮಗನ. ಯಾವ ಸಮಯದಲ್ಲಿ ಯಾವ ಹಣನ ಹೇಗೆ ವಸೂಲಿ ಮಾಡಬೇಕು ಅನ್ನೋದು ನನಗೆ ಗೊತ್ತು. ವಸೂಲಿ ಮಾಡ್ತೀನಿ, ಅದೇ ಸಮಯದಲ್ಲಿ ಕೂಡ ವಸೂಲಿ ಆಗತ್ತೆ. ಅದೇ ನನ್ನ ತಾಕತ್ತು ಕಣ.
ಪ್ರಕಾಶ, ತಗೋಪ್ಪ ತಗೋ. ನೋಡು, ಬರೋದು ಬಂದಿದೀಯಾ, ಮದುಮಕ್ಕಳ ತಲೆ ಮೇಲೆ ನಾಲ್ಕು ಅಕ್ಷತೆ ಕಾಳು ಹಾಕು.
ಏ, ಯಾವನಿಗೆ ಬೇಕಲ್ಲ ನಿನ್ನ ಅಕ್ಷತೆ? ನನಗೆ ಬೇಕಾಗಿದ್ದು ಹಣ. ನೀನು ಮದುವೆ ಮಾಡು, ಹಾ, ಆಮ್ಯಾಗ ಬರ್ತೀನಲ್ಲೇ.
ಏ ಯಜಮಾನ್ರೆ, ಏನ್ರಿ ಪುರೋಹಿತರ ಶುರು ಮಾಡ್ರಿ.
ಹಾ, ತಾಳಿ ತಾಳಿ ತಾಳಿ.
ಒಳ್ಳೆವ.
ಹಾರ ಹಾರ ಬದಲಾಯಿಸ್ಕೊಳ್ಳಿ, ಹಾರ ಹಾರ.
ಬೆಂಡರ್.
ಸಾವುಕಾರ್ರೆ, ಮಂತ್ರ ಹೇಳ್ಬೋದಲ್ಲ?
ಶುರು ಮಾಡಿ.
ತದೇವ ಲಗ್ನಂ ಸವಿನಂತು ದೇವ, ತಾರಾಬಲಂ ಚಂದ್ರಬಲಂತು ದೇವ, ವಿದ್ಯಾಬಲಂತು ದೈವಬಲಂತು ದೇವ, ಸುಲಗ್ನೆ ಸಾವಧಾನ, ಸುಮೂರ್ತೆ ಸಾವಧಾನ, ಜಯ ನಮ ಪಾರ್ವತಿ ಪರಮೇಶ್ವರ, ಒಂದೇ ಜಯ ಮಂಗಲ, ಹರ ಹರ ಮಹಾದೇವ. ಎಲ್ಲ ರಕ್ಷತೆ.
ಬಂಗಾರಪ್ಪನವ್ರು, ಎಲ್ಲರ ಹಿರಿಯರಿಗೆ.
ಹಾ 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 ಎಲ್ಲರಿಗೂ ಹಿರಿಯವರಿಗೆ ಆಶೀರ್ವಾದ ತಗೊಳ್ಳಿ.
ಬಾ ಭಾರತಿ. ಅಣ್ಣ ಆಶೀರ್ವಾದ ಮಾಡೋಣ.
ತಮ್ಮ, ನಿನ್ನ ಬಾಳು ಬಂಗಾರವಾಗ್ಲಪ್ಪ, ಚೆನ್ನಾಗಿ ಬಾಳಿ ಈ ಮನೆಯ ಹೆಸರು ಉಳಿಯುವ ಹಾಗೆ ಬಾಳ್ವೆ ನಡೆಸಪ್ಪ.
ಬಂಗಾರಪ್ಪನವ್ರೆ,
ಓ ಓ ಚೆನ್ನಾಗಲಿ.
ಅಣ್ಣ, ಈ ತಂಗಿಯನ್ನ ಆಶೀರ್ವಾದ ಮಾಡೋಣ.
ಪುರೋಹಿತ್ರೆ,
ತಂಗಿ, ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ತಿಳ್ಕೊಂಡು ಮದುವೆ ಆಗಿದೆಯಮ್ಮ. ಆ ದೇವರು ನಿನಗೆ ಇನ್ನು ಮುಂದಾದ್ರೂ ಒಳ್ಳೆ ಬಾಳನ್ನು ಕೊಡ್ಲಿ. ಒಳ್ಳೇದಾಗ್ಲಮ್ಮ, ಒಳ್ಳೇದಾಗ್ಲಿ.
ಸೀತವ ಸೀತವ
ಬಂಗಾರಪ್ಪನವರೇ, ಆಶೀರ್ವಾದ ಮಾಡಿ. ಅಣ್ಣ, ಬನ್ನಿ.
ಮಾವ
ತಮ್ಮ, ನೀನು ಸಣ್ಣಕ್ಕಿದ್ಯಾ, ಆ ಸಮಯದಲ್ಲಿ ನಿನ್ನ ಅಣ್ಣ ನನ್ನ ಮಂತ್ರಿ ಆಗ್ಲಿಕ್ಕೆ ಕಾರಣಕರ್ತರು ನಿನ್ನ ಅಣ್ಣ, ಮತ್ತೆ ನಿನ್ನ ಕುಟುಂಬದವರು. ನಮ್ಮ ಸರ್ಕಾರದ ವತಿಯಿಂದ ನಿನ್ನ ಮದುವೆಗೆ
ನವ ದಂಪತಿಗಳು ನವ ಮಾಸದ ಹೊಸ್ತಿಲಲ್ಲಿರುವ ಈ ಸುಸಂದರ್ಭದಲ್ಲಿ ಇಂಪಾಗಿ ಹಾಡಿ ನಮ್ಮನ್ನೆಲ್ಲ ರಂಜಿಸಲಿದ್ದಾರೆ ರಾಜ್ಕುಮಾರ್ ಅವರು. ಬನ್ನಿ ಇವರೇ ರಾಜ್.
ನೀವೆಲ್ಲರೂ ಕೇಳ್ಕೊಳ್ತೀರಾ ಅಂತ ಹೇಳ್ಕೊಂಡು ಈ ಶುಭ ಸಂದರ್ಭದಲ್ಲಿ ನಾನು ಹಾಡು ಹೇಳ್ತೇನೆ.
ಮ್ಯೂಸಿಕ್.
ಹ್ಮ್
ಆ ಆ ಆ ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ. ಹೊಸ ಆಸೆಯ ಕಡಲಲ್ಲಿ ತೇಲುತಿಹ ನವ ಜೋಡಿಗೆ ಸುಖವಾಗಲಿ. ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ. ಆ ಸ್ವರ್ಗದ ಬಾಗಿಲು ತೆರೆದಿದೆ ಇಂದು ಈ ಶುಭ ವೇಳೆಯಲ್ಲಿ. ಆ ದೇವತೆಗಳು ಉಲ್ಲಾಸದಿ ಬಂದರು ನಿಮ್ಮನು ಹರಸುತ್ತಲೇ. ಇದು ಬ್ರಹ್ಮನು ಬೆಸೆದ ಅನುಬಂಧ, ಇದು ಬ್ರಹ್ಮನು ಬೆಸೆದ ಅನುಬಂಧ, ಅನುಗಾಲವು ನೀಡಲಿ ಆನಂದ. ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ. ಈ ಹಚ್ಚನೆ ಹಸುರಿನ ತೋರಣವು ಸುಸ್ವಾಗತವೆಂದು ಹೇಳುತ್ತಿದೆ. ಈ ಮಂಗಳವಾದ್ಯವು ಮೊಳಗಿರಲು ಶುಭ ಕಾರ್ಯದ ಸಂಭ್ರಮ ಕಾಣುತ್ತಿದೆ. ಜನುಮ ಜನುಮದ ಸ್ನೇಹವಿದು, ಜನುಮ ಜನುಮದ ಸ್ನೇಹವಿದು, ಸಂಸಾರದ ಬಾಳಿಗೆ ನಾಂದೇದು. ಹೊಸ ಬಾಳಿನ ಹೊಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ.
ಈ ಶ್ರಾವಣ ಮಾಸವು ತಂದ ಉಡುಗೊರೆ ಉಲ್ಲಾಸವ ತರಲಿ. ಆ ಮಂಜುನಾಥನ ಕೃಪಾ ಕಟಾಕ್ಷವು ಎಂದೆಂದು ನಿಮಗಿರಲಿ. ಒಂದೇ ವರುಷದ ಅವಧಿಯಲಿ, ಒಂದೇ ವರುಷದ ಅವಧಿಯಲಿ ಹಸುಕಂದನು ಮಡಿಲಲಿ ನಗುತ್ತಿರಲಿ. ಹೊಸ ಬಾಳಿನ ಹೊಸಿಲಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ. ಹೊಸ ಆಸೆಯ ಕಡಲಲ್ಲಿ ತೇಲುತಿಹ ನವ ಜೋಡಿಗೆ ಸುಖವಾಗಲಿ. ಹೊಸ ಬಾಳಿನ ಹೊಸಿಲಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ.
ಬಂದ್ ಮಾಡಿದಾರ
ಹೋಗಿ
ಶುರು ಮಾಡಿದ್ರ
ಆಗ್ಲಿ, ನೀವು ಒಳಗೋಗಿ
ಹಿರಿಯರ
ಆಯ್ತು.
ಬಟ್ಟೆ ಚೇಂಜ್ ಮಾಡ್ಕೊಳ್ಳಿ. ಬಂದವ್ರನ್ನೆಲ್ಲ ಊಟಕ್ಕೆ ಕರ್ಕೊಂಡು ನಾನು ಬರ್ತೇನೆ.
ಆಗ್ಲಣ್ಣ, ಎಲ್ಲ ವ್ಯವಸ್ಥೆ ಮಾಡ್ತೀರಲ್ಲ, ಬರ್ರಿ.
ನಾನು ಮಾಡ್ತೇನೆ, ನೀವು ಒಳಗೋಗ್ರಿ, ಒಳಗೋಗಿ. ದಯವಿಟ್ಟು ಮದುವೆಗೆ ಬಂದ ಎಲ್ಲ ಮಹನೀಯರು ನಮ್ಮ ಒಂದು ಆದರದ ಆತಿಥ್ಯವನ್ನ ಸ್ವೀಕರಿಸಿಯೇ ಹೋಗ್ಬೇಕಂತ ಕೇಳ್ಕೊಳ್ತೇನೆ.
ರಾಜಣ್ಣ, ಧರ್ಮಣ್ಣ ಎಲ್ಲ ಒಂದೇ. ರಾಜಣ್ಣ ಅಂದ್ರೆ ಒಂದೇ, ಧರ್ಮಣ್ಣ ಅಂದ್ರೆ ಒಂದೇ, ನಮ್ಮಣ್ಣನೂ ಅಂದ್ರೂ ಒಂದೇ.
ಈ ಮನೆಯ ರಾಜನಾಗಿದ್ದವನು ಅಂತ ಹೇಳುವ ಅರ್ಥದಲ್ಲಿ ಹೇಳ್ತಾ ಇದ್ದೀರಿ.
ಹಾ, ಅರ್ಥ. ಮೂರ್ಖರಿಗೆ ಏನು ಗೊತ್ತು, ಕತ್ತಿಗೆ ಏನು ಗೊತ್ತು, ಕಸ್ತೂರಿ ಪರಿಮಳ ಅಂದಂಗೆ. ಧರ್ಮಣ್ಣ
ಹೇಳಿ ಬಂಗಾರಪ್ಪನವ್ರೆ.
ಇಬ್ರದು ಮದುವೆ ಮಾಡಿಸಿದ್ರಿ, ತಮ್ಮ ತಂಗಿ. ಈಗ ನಿಮ್ಮದು ಮದುವೆ ಯಾವಾಗ?
ಬಂಗಾರಪ್ಪನವ್ರೆ, ಮದುವೆ ಆಸೆಯನ್ನ ಈ ಧರ್ಮಣ್ಣ ಯಾವಾಗ್ಲೂ ಬಿಟ್ಬಿಟ್ಟ. ನಿಮ್ಗೆ ಗೊತ್ತಿದೆ ಅಲ್ಲ ಬಂಗಾರಪ್ಪನವ್ರೆ, ಯಾವಾಗ ಈ ಧರ್ಮಣ್ಣನಿಗೆ ನಿಶ್ಚಯವಾಗಿದ್ದ ಹುಡುಗಿ ಯಾವುದೋ ಕಾಮುಕನಿಗೆ ಬಲಿಯಾಗಿ ತನ್ನ ಪ್ರಾಣವನ್ನೇ ಕೊಟ್ಟು ಬಿಟ್ಲೋ, ಅವತ್ತೇ ನನ್ನ ಜೀವನದಲ್ಲಿ ನಾ ತೀರ್ಮಾನ ಮಾಡಿದೆ, ನಾನು ಇನ್ನು ಮದುವೆ ಆಗ್ಬಾರ್ದು. ಬಂಗಾರಪ್ಪನವ್ರೆ, ಈ ಮದುವೆ, ಸಂಸಾರ, ಹೆಂಡತಿ, ಮಕ್ಕಳು ಇವೆಲ್ಲ ಒಂದು ಮಾಯೆ. ಈ ಹೆಣ್ಣೆಂಬ ಮಾಯೆಯಿಂದ ಹೋದ್ರೆ ಯಾವ ಪುರುಷನು ಉದ್ಧಾರವಾಗ್ಲಾರ.
ದೇವರಣೆಗೂ ಸತ್ಯ ಮತ್ತೆ.
ಬಿಡಿ, ನನ್ನ ಜೀವನ ಹೇಗೋ ಸಾಕ್ತದೆ. ನನ್ನ ತಮ್ಮ ತಂಗಿ ಇಬ್ರು, ಅವರಿಬ್ರು ಬಾಳು ಬಂಗಾರವಾದ್ರೆ ಅಷ್ಟೇ ಸಾಕು ಬಂಗಾರಪ್ಪನವ್ರೆ. ಬನ್ನಿ, ಎಲ್ಲರನ್ನ ಕರ್ಕೊಂಡು ಊಟಕ್ಕೆ ಬನ್ನಿ.
ಹಾ, ಕರ್ಕೊಂಡು.
ನಮ್ಮ ಧರ್ಮಣ್ಣ ಹೇಳೋದು ಹೌದು, ನಾನು ಒಂದು ಹಿಂದೆ ಬಿದ್ದುಕೊಂಡು ನಾನು ಸಮ ಚಕ್ಕ ಅವರಿಗೆ ಬಡ್ಡಿ ಕೊಟ್ಟು ಕೊಟ್ಟೆಯ. ಆದ್ರೊಂದು ಎಲ್ಲರೂ ಬನ್ನಿ ಊಟಕ್ಕೆ, ನಿಮ್ಮ ನಿಮ್ಮ ಮನೇಲಿ ಊಟ ಮಾಡ್ಕೊಂಡು ಧರ್ಮಣ್ಣ ಮನೇಲಿ ಕೈ ತೊಳಕು ಬನ್ನಿ. ಆದ್ರೂ ನಮ್ಮ ಧರ್ಮರಾಜರು ಹಂಗಲ್ಲ, ಅವರು ಧರ್ಮರಾಜರಿಯ ಎಲ್ಲರಿಗೂ ಇಲ್ಲೇ ಊಟ ಕೊಟ್ಟರೆ, ಇಲ್ಲೇ ಊಟ ಮಾಡ್ಕೊಂಡು ಸೀದಾ ಮನೆಗೆ ಹೋಗಿ ಅಜ್ಜಿ.